ನಾಲ್ಕನೇ ವರ್ಷದ ನರಿಂಗಾಣದ ಲವಕುಶ ಜೋಡುಕರೆ ಕಮಲಕುಟಗೆ ಫೈನಲ್ ಕರೆಕ್ಕೆ ಜಾತೊಂದಲ್ಲರೆ. ಬಲ್ಲಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳರಿಗೆ ಲವಕರೆ ಕುಶಕರೆ ಮಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನೆರ್ಲೆಗೆ. ಲವಕರತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳರ್ ನೆರ್ಲನ್ ಗಿಡಪನಾರ್ ಬೈಂದೂರು ವಿವೇಕ್ ಪೂಜಾರ್. ಕುಶಕರತ ಮಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರ್ಲನ್ ಗಿಡಪನಾರ್ ಮಿಜಾರೇಶ್ವರಪುರ ಶ್ರೀನಿವಾಸ್ ಗೌಡರ್. ಬಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ ಬೆಲುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಲವಕರೆ ಕುಶಕರೆ ಅಮ್ಲಮೊಗರ್ ಕೊಟ್ರೆ ಗೊತ್ತು ಅಗನ ನಿಖಿಲ್ ಕೊಟ್ಟಾರನ ಒಂದನೇ ನಂಬರ್ದಲ್ಲಿ. ಬೆಳವಾಯಿ ಬೆಲೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಜಪ್ಲೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಲವಕರೆ ಕುಶಕರೆ ಅಮ್ಲಮೊಗರ್ ಕೊಟ್ರೆ ಗೊತ್ತು ಅಗನ ನಿಖಿಲ್ ಕೊಟ್ಟಾರನ ಒಂದನೇ ನಂಬರ್ದಲ್ಲಿ. ಲವಕರತ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಬರೀ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ. ಕುಶಕರತ ಅಮ್ಲಮೊಗರ್ ಕೊಟ್ರೆ ಗೊತ್ತು ಅಗನ ನಿಖಿಲ್ ಕೊಟ್ಟಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ ಮಂದಾರ್ತಿ ಶಿರೂರು ಭರತ್ ನಾಯ್ಕ. ಬೆಲೆ ಬೆಲೆ ನುಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳರ್ನ ಬಾಲದ ಮಲ್ಲರಿಗೆ ಲವಕರೆ ಕುಶಕರೆ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನೆರ್ಲಿಗೆ. ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳರ್ನ ಎರ್ಲನ್ ಗಿಡಬನಾರ್ ಬೈಂದೂರು ವಿವೇಕ್ ಪೂಜಾರ್. ಕುಶಕರಿತ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ನೆರ್ಲಿ ಗಿಡಬನಾರ್ ಮಿಜಾರೇಶ್ವರಪುರ ಶ್ರೀನಿವಾಸ್ ಗೌಡರ್.
ನವಾಜ್ ನರಿಂಗಾನ್ರವರೊಮ್ಮೆ ವೇದಿಕೆಗೆ ಬರಬೇಕು. ನವಾಜ್ ನರಿಂಗಾನ್.
ಅಡಬಲಾಯದ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿಕ್ಕೆ ಕುಶಕರೆ ಲವಕರೆ ನೆರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟ ನೆರ್ಲಿಕ್ಕೆ. ಉಳ್ಳೂರು ಕಂದವರ ಗಣೇಶರೇ ನೆರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟ ನೆರ್ಲಿ ಗಿಡ ಬೇರೆ. ಭಟ್ಕಳ ಪಾಂಡು ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿನ ಗಿಡ ಬೇರೆ. ನಾವರದಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಲವಕರೆ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿಕುಡೇಲು ಗುತ್ತು ನಾರಾಯಣ ಪೂಜಾರರಿಗೆ, ಕುಶಕರೆ ಕಕ್ಕೆಬದ ಬೆಂಗಾಲ್ ಬಾಬು ತನೆಪ್ಪ ಗೌಡರಿಗೆ. ಕುಶಕರತ ಕಕ್ಕೆಬದ ಪೆರಂಗಾಲ್ ಬಾಬು ತನೆಪ್ಪ ಗೌಡರ ನೆರಗಿಡ ಬೇರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು. ಲವಕರತ ಶ್ರೀಮಾಮಾಯಿ ಕಲ್ಲೇರಿ ಪಂಜಿಕುಡೇಲು ಗೊತ್ತು ನಾರಾಯಣ ಪೂಜಾರ ನೆರಗಿಡ ಬೇರೆ ಕುಂದಬಾರಂದಡಿ ಮಾಸ್ಟರ್ ಕಟ್ಟೆ ಸ್ವರೂಪರು.
ಯುವ ಉದ್ಯಮಿಗಳಾದ ಸಮ್ಮದ್ ಉಳ್ಳಾಲ್ರವರ ಉಪಸ್ಥಿತಿಯನ್ನು ಗುರುತಿಸಿಕೊಂಡು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಫೋಟೋಗ್ರಾಫರ್ ದೀಪಕ್
ನಾವರದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಲವಕರೆ ಅಡಕಲಕಟ್ಟೆ ಚಂದ್ರಾಸ್ ಕುಲಾಲರ್ನ ಭಜನ ನಂಬರ್ದಲ್ಲಿಗೆ, ಕುಶಕರ ಪದವು ಕಾನಡ್ಕ ಫ್ಲೇವಿಡಿ ಸೋದರನರ್ಲೆಗೆ. ಲವಕರತ ಅಡಕಲಕಟ್ಟೆ ಚಂದ್ರಾಸ ಕುಲಾಲರ್ನ ಭಜನ ನಂಬರ್ದಲ್ಲಿ ಗಿಡ ಬೇರೆ ಪಡುಸಾಂತೂರು ಪ್ರತಿ ಪುಷಾರ್.
photographer Deepak Amin,
ಕುಶಕರತ ಪದವು ಕಾನಡ್ಕ ಪ್ಲೇವಿಡಿ ಸೋದರನರ್ಲೆ ಗಿಡ ಬೇರೆ ಬೈಂದೂರು ಮಂಜುನಾಥ ಗೌಡರು.
ಹಲೋ
U T Iftikhar,
ಓ
ನಾಲ್ಕನೇ ವರ್ಷದ ನರಿಂಗಣದ ಲವಕುಶ ಜೋಡ್ಕರೆ ಕಂಬಳ ಕೊಟ್ಟಾರೆ.
U T Farid ರವರು ಕೂಡ ನಮ್ಮೊಂದಿಗಿದ್ದಾರೆ.
ಹಾ
ಯುವ ನಾಯಕರು ಅವರ ಉಪಸ್ಥಿತಿಯನ್ನು ಕೂಡ ಗುರುತಿಸಿಕೊಳ್ತಾ ಇದ್ದೇವೆ.
ಕನಪುಲ ವಿಭಾಗದ ಪತ್ತು ಜೊತೆ ಕೂಡ ಪಾಲ್ ಪಡೆದಿದ್ದಾರೆ.
ಹಾ
ಆದರೆ ಕೊಲ್ಲ ನಿಶಾನಿಗೆ ಕುಂಡೋಳಿ ಶ್ರೀ ದುರ್ಗಾ ನಿಲಯ ಸುಧೀರ್ ಪದ್ಮನಾಭ ಶೆಟ್ಟನೆಲ್ಲೋ ಆದರೆ ಕೊಲ್ಲ ನಿಶಾನಿಗೆ ನೀರು ಪಾಡಿದ್ದಾರೆ.
ಹಾ
ಉಳ್ಳೂರು ಕಂದಾವರ ಗಣೇಶರು ಈ ಏರ್ಲಿನ ಕನಪಲ್ಲಾಡ್ ಮುಟ್ಟಿನಾರು. ಅಭಿನಂದನೆಲು. ಆ ಏರ್ ಬತ್ತಿರುತ್ತೆ.
ಅಲೇ ಲವಕ್ಕರೆ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ ರಡ್ಡ ನಂಬರ್ ದರ್ಲೆಗೆ. ಕುಶಕರೆ ಅಮ್ಲ ಮೊಗರ ಕೊಟ್ಟ ಗೊತ್ತು ಅಗನ ನಿಖಿಲ್ ಕೊಟ್ಟಾರ ಭಜನ ನಂಬರ್ ದರ್ಲೆಗೆ. ಬಲ್ಲದ ಎಲ್ಲರ ಫೈನಲ್ ಸಾಲ ಲವಕರತ್ತ ಲವಕರತ್ತ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ ಎರಡನೇ ನಂಬರ್ ದರ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳಕೂಟದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಕುಶಕರಟ್ ಬತ್ತನ ಅಮ್ಲಮೊಗರು ಕೊಟ್ರ ಗೊತ್ತು ಅಗನ ನಿಖಿಲ್ ಕೊಟ್ಟಾರನ ಒಂದನೇ ನಂಬರ್ ದರ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಅಮ್ಲಮೊಗರು ಕೊಟ್ರ ಗೊತ್ತು ಅಗನ ನಿಖಿಲ್ ಕೊಟ್ಟಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಂದಾರ್ತಿ ಶಿರೂರು ಭರತ್ ನಾಯ್ಕರ್. ಹನ್ನೆರಡು ಹತ್ತು ಹನ್ನೆರಡು ಮೂವತ್ತ ಎರಡು.
ಹಲೋ.
ಅಲೇ ಲವಕರ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರಿಗೆ ಕುಶಕರ ಮಿಜಾರ್ ಪ್ರಸಾದ ನೆಲೆ ಶಕ್ತಿ ಪ್ರಸಾದ್ ಶೆಟ್ಟಿಗೆ ಬಲ್ಲದ ಮಲ್ಲರ ಫೈನಲ್ ಸಾಲೆ. ಕುಶಕರತ್ತ ಕುಶಕರತ್ತ ಹನ್ನೊಂದು ತೊಂಬತ್ತೊಂಬತ್ತು ಹನ್ನೆರಡು ಸೊನ್ನೆ ಐದು. ಕುಶಕರಟ್ ಬತ್ತನ ಬಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನೆರ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟೋಡು ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ಎರ್ಲನ ಗಿಡ ಏನಾರು ಮಿಜಾರ್ ವರ್ಷಪುರ ಶ್ರೀನಿವಾಸ್ ಗೌಡರ್. ಲವಕರಟ್ ಬತ್ತನ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ ನೆರ್ಲೆಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟೋಡು ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಇರ್ಲನ್ ಗಿಡತ್ನಾರು ಬೈಂದೂರು ವಿವೇಕ್ ಪೂಜಾರ್. ಅಲೇ ಲವಕರ ನೇರಳಗಟ್ಟ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ರಿಗೆ ಕುಶಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ರಿಗೆ ಅಡ್ಡಪಲ ಇದೆಲ್ಲನ ಫೈನಲ್ ಸ್ಪರ್ಧೆ. ಕುಶಕರತ್ತ ಕುಶಕರತ್ತ ಬೋಳಾರ ತ್ರಿಶಾಲ್ ಕೆ ಪೂಜಾರನರ್ಲೆಗ್ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲ ಕೂಟೋಡು ಅಡ್ಡಪಲಾಯದ ವಿಭಾಗಡೆ ಒಂದನೇ ಬಹುಮಾನ.
ಹನ್ನೆರಡು ನಲವತ್ತೈದು ಹದಿಮೂರು ಇಪ್ಪತ್ತ ನಾಲ್ಕು. ಒಂದನೇ ಬಹುಮಾನದ ಬೋಳಾರ ತ್ರಿಶಾಲ್ ಕೆ ಪೂಷಾರ ನೆರ್ಲನ್ ಫಲಾಯ್ ಮುಟ್ಟಿನಾರೆ ಭಟ್ಕಳ ಪಾಂಡು. ಲವಕರಟ ಬತ್ತನ ನೆರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ನಲ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳ ಕೂಟೋಡು ಅಡ್ಡಪ್ಪಲಾಯ್ದ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನೆರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ ನೆರ್ಲಿನ ಗಿಡ ಇನ್ನಾರು ಉಳ್ಳೂರು ಕಂದಾವರ ಗಣೇಶರ್. ಮೊಬೈಲ್ ಮೂಲ್ತೀರ್ತು ಬುರುದು ನಾನು.
ಆರು ಮಾತ ಒಂಜಿ ಸಂಘ ಐಕ್ ವ್ಯವಸ್ಥೆ ಮಾತ ಮಲ್ಪೊಲಿ.
ಅಲೇ ಲವಕ್ಕರೆ ಶ್ರೀಮಮ್ಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರಿಗೆ ಕುಶಕರೆ ಕಕ್ಕೆಬದ ಬೆಂಗಾಲ್ ಬಾಬು ತನೇಪ ಗೌಡ್ರಿಗೆ ನಾಯರ ಮಲ್ಲರನ ಫೈನಲ್ ಸಾಲೆ. ಲವಕರತ್ತ ಲವಕರತ್ತ ಶ್ರೀಮಮ್ಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರನರ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳ ಕೂಟಡೆ ನಾವರದ ಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಹನ್ನೊಂದು ಎಪ್ಪತ್ತ ಆರು ಹನ್ನೊಂದು ಎಂಬತ್ತ ಎಂಟು. ಒಂದನೇ ಬಹುಮಾನದ ಶ್ರೀಮಾಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರನ ಎಲ್ಲನ ಗಿಡ ಏನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಕುಶಕರಟ್ ಬತ್ತನ ಕಕ್ಕೆಬಲ ಪೆರಂಗಾಲ್ ಬಾಬು ತನೆಪ್ಪ ಗೌಡರನರ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟೋಡು ನಾವರ್ದ ಮಲ್ಲ ವಿಭಾಗಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಕಕ್ಕೆಬದವ ಪೆರಂಗಾಲ್ ಬಾಬು ತನೆಪ್ಪ ಗೌಡನ ಎರ್ಲನ್ ಗಿಡ ಏನಾರು ಕಕ್ಕೆಬದವ ಪೆರಂಗಾಲ್ ಕೃತಿಕ್ ಗೌಡರ್. ನಿರ್ಲಿಗೆ ಬಿಡ್ತಾರೆ. ಲವಕ್ಕರ ಅಡಕಲಗಟ್ಟ ಚಂದ್ರಾಸ್ಕೂಲ ಒಂದಿನ ನಂಬರ್ ತರ್ಲಿಗೆ ಕುಶಕರ ಪದವು ಕರ್ನಾಟಕ ಪ್ರೇವಿಡಿ ಸೋಜರ್ನರ್ಲಿಗೆ ನಾಯರ್ದ ಎಲ್ಲರ್ಲನ ಫೈನಲ್ ಸ್ಪರ್ಧೆ. ಲವಕರತ್ತ ಲವಕರತ್ತ ಅಡಕಲಕಟ್ಟೆ ಚಂದ್ರಾಸ್ ಕುಲಾಲರ್ನ ಒಂದನೇ ನಂಬರ್ ತರ್ಲಿಕ್ಕೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳ ಕೂಟೋಡು ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಮೂವತ್ತ ಏಳು ಹನ್ನೆರಡು ಇಪ್ಪತ್ತ ಎಂಟು. ಫೈನಲ್ದ ಸ್ಪರ್ಧೆ ಭಾರಿ ಅಡ್ಡೆ ಟೈಮಿಂಗ್ಸ್ದ ಸ್ಪರ್ಧೆ. ಖುಷಿ ಆತನ ಚಪ್ಪಾಳೆ ತಟ್ಟಲೆ ಒತ್ತಾಯ ಇರಲ್ಲ ಮಲ್ಪುಜ ಪೂರ ಇರ್ಲಿನ ಸ್ಪರ್ಧೆ ಮುಗೀಡು. ಕುಶಕರಡ್ ಬತ್ತನ ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ನ ನಾವರ್ದ ಇಲ್ಲಿರ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲ ಕುಟ್ಟೋಡು ನಾವರ್ದ ಇಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಪದವು ಕರ್ನಾಟಕ ಪ್ರೇವಿಡಿ ಸೋಜರ್ ನೆರ್ಲಿನ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು.